ಕೈಕೊಟ್ಟ ಟೊಮ್ಯಾಟೊ ಬೆಳೆ ಪರಿಹಾರಕ್ಕಾಗಿ ಕಾದು ಕುಳಿತ ರೈತ ಮಂಜುನಾಥ್. ಆಸೆಪಟ್ಟು ಟೊಮ್ಯಾಟೊ ಬೇಸಾಯ ಮಾಡಲು ಮುಂದಾಗಿದ್ದ ರೈತನ ಪಾಡು ಪರಿಹಾರಕ್ಕಾಗಿ ಅಲೆದಾಡುವಂತಾಗಿದೆ. ಕೈಗೆ ಬಂದ ಟೊಮ್ಯಾಟೊ ಬೆಳೆ ಮೊಳಕೆ ಹೊಡಿತಾ ಇದ್ದು ರೈತ ಮಂಜುನಾಥ್ ಕಂಗಾಲಾಗಿದ್ದಾನೆ. ಹೌದು, ತಾಲೂಕಿನ ತೂಬಗೆರೆ ಹೋಬಳಿಯ ಕೊಂಡಸಂದ್ರ ಗ್ರಾಮದ ರೈತ ಮಂಜುನಾಥ್ ಸುಮಾರು ಒಂದು ಎಕರೆ ಪ್ರದೇಶದಲ್ಲಿ ಟೊಮ್ಯಾಟೊ ಬೆಳೆದಿದ್ದು, ಟೊಮ್ಯಾಟೊ ಬೆಳೆ ಕಟಾವಿಗೆ ಬರುವ ಸಮಯ ಹಣ್ಣಿನಲ್ಲಿ ಮೊಳಕೆ ಬರ್ತಾ ಇದ್ದು, ಮಾರುಕಟ್ಟೆಯಲ್ಲಿ ಮೊಳಕೆ ಬಂದಿರುವ ಟೊಮ್ಯಾಟೊ ಹಣ್ಣನ್ನ ವ್ಯಾಪಾರಸ್ಥರು ಕೊಳ್ಳದ ಕಾರಣ ರೈತರು ಕಂಗಾಲಾಗಿದ್ದಾರೆ. ಸ್ಥಳೀಯ ಕಂಟನಕುಂಟೆ ಸಮೀಪದ ರಂಗನಾಥ ಸೀಡ್ಸ್ ನರ್ಸರಿಯಿಂದ ಎರಡ್ ಸಾವಿರದ ಎಪ್ಪತ್ತ ಒಂದು ಬಯೋಸೀಡ್ಸ್ ಎಂಬ ಟೊಮ್ಯಾಟೊ ಸಸಿ ತಳಿಯನ್ನ ಪಡೆದಿರುವುದಾಗಿ ರೈತರು ತಿಳಿಸಿದ್ದು, ಸಸಿ ನೀಡಿದ್ದ ನರ್ಸರಿ ಹಾಗೂ ಸಂಬಂಧಪಟ್ಟ ಕಂಪನಿಯವರು ಈ ಸಮಸ್ಯೆ ಕುರಿತು ಯಾವುದೇ ರೀತಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತ ರೈತರು ಆರೋಪಿಸ್ತಾ ಇದ್ದಾರೆ. ಈ ಕುರಿತು ರೈತ ಮಂಜುನಾಥ್ ಮಾತನಾಡಿ, ಕಳೆದ ಹತ್ತು ವರ್ಷಗಳಿಂದ ಟೊಮ್ಯಾಟೊ ಬೆಳೆ ಬೆಳೀತಾ ಇದ್ದು, ಈ ಬಾರಿ ಸುಮಾರು ಒಂದು ಎಕರೆ ಪ್ರದೇಶದಲ್ಲಿ ಎರಡ್ ಸಾವಿರದ ಎಪ್ಪತ್ತ ಒಂದು ಸೀಡ್ಸ್ ಟೊಮ್ಯಾಟೊ ತಳಿಯ ಸಸಿಯನ್ನ ನಮ್ಮ ಹೊಲದಲ್ಲಿ ಹಾಕಿದ್ದೀನಿ. ಟೊಮ್ಯಾಟೊ ಕಾಯಿ ಹಣ್ಣಾಗುವ ಸಂದರ್ಭದಲ್ಲಿ ಮೊಳಕೆ ಬರ್ತಾ ಇದೆ. ಸಮಯಕ್ಕೆ ಸರಿಯಾಗಿ ಸೂಕ್ತ ರೀತಿಯ ಪೋಷಕಾಂಶ ಗೊಬ್ಬರ ಒದಗಿಸ್ತಾ ಇದ್ದೇವೆ. ಆದರೂ ಕೂಡ ಈ ರೀತಿಯ ನೂತನ ಸಮಸ್ಯೆ ಕಾಣಿಸಿಕೊಂಡಿದ್ದು, ಈ ಕುರಿತು ನರ್ಸರಿ ಹಾಗೂ ಕಂಪನಿಯವರಿಗೆ ಕರೆ ಮಾಡಿದಾಗ ಅವರಿಗೆ ಸಂಬಂಧವಿಲ್ಲ ಎಂಬಂತೆ ಮಾತನಾಡುತ್ತಿದ್ದಾರೆ. ಜೀವನೋಪಾಯಕ್ಕಾಗಿ ವ್ಯವಸಾಯ ಮಾಡ್ತಾ ಇದ್ದು ನಮಗೆ ದಾರಿ ಕಾಣದಂತಾಗಿದೆ. ಮಾರುಕಟ್ಟೆಯಲ್ಲಿ ಮೊಳಕೆ ಬಂದ ಟೊಮ್ಯಾಟೊ ಹಣ್ಣುಗಳನ್ನ ವ್ಯಾಪಾರಸ್ಥರು ಖರೀದಿ ಮಾಡಲು ನಿರಾಕರಿಸ್ತಾ ಇದ್ದು ಸಂಪೂರ್ಣ ಬೆಳೆ ವ್ಯರ್ಥವಾಗಿದೆ. ಸಾಲ ಮಾಡಿ ಈ ವ್ಯವಸಾಯಕ್ಕೆ ಬಂಡವಾಳ ಹೂಡಿದ್ದೇವೆ. ನಮಗೆ ಕಂಪನಿ ಹಾಗೂ ನರ್ಸರಿ ವತಿಯಿಂದ ನಷ್ಟ ಪರಿಹಾರ ಬೇಕಿದೆ ಅಂತ ತಮ್ಮ ನೋವನ್ನ ವ್ಯಕ್ತಪಡಿಸಿದ್ದಾರೆ. ಮನೆಯಲ್ಲಿ ಇದ್ದ ಬೆಲೆ ಬಾಳುವ ಒಡವೆಯನ್ನ ಒತ್ತೆ ಇಡುವ ಸಾಲ ಮಾಡಿ ಟೊಮ್ಯಾಟೊ ಬೆಳೆ ಬೆಳೆಯಲು ಮುಂದಾಗಿದ್ದೇವೆ. ಆದರೆ ಟೊಮ್ಯಾಟೊ ಹಣ್ಣುಗಳು ಮೊಳಕೆ ಹೊಡಿತಾ ಇದ್ದು ಮಾರುಕಟ್ಟೆಯಲ್ಲಿ ಮಾರಲು ಸಾಧ್ಯವಾಗ್ತಾ ಇಲ್ಲ. ಈ ಕುರಿತು ಕಂಪನಿಯವರಾಗ್ಲಿ ನರ್ಸರಿಯವರಾಗ್ಲಿ ಸಕಾರಾತ್ಮಕವಾಗಿ ಸ್ಪಂದಿಸದಿರುವುದು ಮತ್ತಷ್ಟು ನೋವು ತಂದಿದೆ. ನಮಗಾಗಿರುವ ನಷ್ಟಕ್ಕೆ ಪರಿಹಾರ ಕೊಡಬೇಕು ಅಂತ ಈ ಮೂಲಕ ಕೇಳಿಕೊಳ್ತೀವಿ ಅಂತ ರೈತ ಮಂಜುನಾಥ್ ಕುಟುಂಬಸ್ಥರು ಒತ್ತಾಯಿಸಿದ್ದಾರೆ. ತಾನು ಬೆಳೆದ ಟೊಮ್ಯಾಟೊ ಬೆಳೆ ಸೂಕ್ತ ಬೆಲೆ ದೊರೆಯುವ ಸಮಯದಲ್ಲಿ ಹೀಗಾಗಿರುವುದು ರೈತ ಮಂಜುನಾಥ್ ಮತ್ತು ಕುಟುಂಬಸ್ಥರಿಗೆ ಆಘಾತವನ್ನ ಉಂಟು ಮಾಡಿದೆ. ಈ ಕುರಿತು ಸಂಬಂಧಪಟ್ಟ ಇಲಾಖೆ ಮತ್ತು ನರ್ಸರಿ ಹಾಗೂ ಕಂಪನಿಯವರು ಈ ಕೂಡಲೇ ಸ್ಥಳಕ್ಕೆ ಧಾವಿಸಿ ನೊಂದ ರೈತ ಕುಟುಂಬಕ್ಕೆ ಸಾಂತ್ವನ ಹೇಳುವ ಜೊತೆಗೆ ನಷ್ಟ ಪರಿಹಾರ ಘೋಷಣೆ ಮಾಡಬೇಕು ಅಂತ ಸ್ಥಳೀಯರು ರೈತರು ತಿಳಿಸಿದ್ದಾರೆ. ಶಿವಕುಮಾರ ಸ್ವಾಮಿ ಟಿವಿ, ದೊಡ್ಡಬಳ್ಳಾಪುರ.
ನಮ್ಮ ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು, ಮತ್ತು ಕೊಂಡಸಂದ್ರ ಗ್ರಾಮ, ತೂಬಗೆರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು. ಸರ್, ಒಂದು ಎಕರೆ ಟೊಮಾಟೊ ಮಾಡಿದ್ದೀನಿ. ಈ ಕನ್ಕುಂಟೆಗೆ ನರ್ಸರಿಗೆ ಟೊಮಾಟೊನ ಪೈರು ತಗೊಂಡಿದ್ವಿ. ಟೂ ಜೀರೋ ಸೆವೆನ್ ಒಂದು ಬಯೋಸೈಡ್ ಒಂದು ಕಾಲು ರೂಪಾಯಿ ಒಂದು ತಗೊಂಡ್ರು. ಇವಾಗ ಫೋನ್ ಮಾಡಿದ್ರೆ ಎಲ್ಲ ಮೊಳಕೆ ಬಂದೈತೆ ಸರ್ ಅಂತ ಫೋನ್ ಹಾಕಿದ್ರೆ, ಏನು ಹಿಂಗೆ ಕೇಳೋ ಕೇಳೋ ಕೆಲಸ ಇಲ್ಲ, ಇಕ್ರಿ ಫೋನ್ ಅಂತಾರೆ. ಇವಾಗ ಕಾಯಿ ಕಿತ್ತರೆ ಮಾರ್ಕೆಟಾಗ ಒಂದು ಹೋಗಲ್ಲ ಸರ್.
ಈ ಥರ ಐತೆ.
ಎಲ್ಲ ಈ ಥರ ಐತೆ ಸರ್, ಎಲ್ಲ ಈ ಥರ ಇದೆ ಸರ್, ಎಲ್ಲ ಓಪನ್ ಆಗಿದೆ ಸರ್. ಹಿಂಗೆ ಕಾಯಿ ಮೇಲೆ ಮೊಳಕೆ ಬಂದಿದೆ ಸರ್. ಸುಮಾರು ಒಂದೂವರೆಯಿಂದ ಒಂದು ಮುಕ್ಕಾಲು ಲಕ್ಷ ಖರ್ಚು ಬಿದ್ದಿದೆ ಸರ್ ಇವಾಗ.
ಭಾರಿ ಇದಾಗಿದೆ ಸರ್. ಭಾರಿ ನರ್ಸಿಯವ್ರು ಕೇರೆ ಮಾಡ್ತಾಯಿಲ್ಲ ಸರ್. ಇವಾಗ ಫೋನ್ ಹಾಕಿದ್ರೆ ಒಂದು ಲಕ್ಷ ಎಪ್ಪತ್ತು ಸಾವಿರ ಈ ಬಂಡವಾಳ ಬಿದ್ದಿದೆ ಸರ್. ಒಂದು ರೂಪಾಯಿ ಇನ್ನೂ ಆಗಿಲ್ಲ. ಇವತ್ತು ಶಾಂಪಲ್ ಕಿತ್ತಿದ್ದೀನಿ, ಮೊನ್ನೆ ಒಂದು ಎರಡು ಮೂಟೆ ಶಾಂಪಲ್ ಆಗಿತ್ತು. ಹಾಕೊಂಡು ಹೋಗಿದ್ರೆ ಮಾರಲೇ ಇಲ್ಲ, ಅಲ್ಲೇ ಬಿಸಾಕ್ಬಿಟ್ಟವ್ರೆ. ಇವತ್ತೊಂದು ಹತ್ತು ಚೀಲ ಶಾಂಪಲ್ ಹಾಕಿ ಕಿತ್ತಿದ್ದೀನಿ. ಇವೆಲ್ಲ ಮೊಳಕೆನೇ ಸರ್. ಇವಾಗ ಹಾಕೊಂಡು ಹೋಗಲ್ಲ ಸರ್. ಇದು ಇಲ್ಲಿ ತಿಪ್ಪೆಗೆ ಹಾಕೋದು ಅಷ್ಟೇ ಸರ್. ಇದು ಯಾರೂ ತಗೊಳೋದಿಲ್ಲ. ಇಲ್ಲ ಸರ್, ಬಂದಿಲ್ಲ. ಬೆಳ ಬೆಳಗ್ಗೆ ಫೋನ್ ಹಾಕಿದೆ ಸರ್, ಹಿಂಗೆ ಮೊಳಕೆ ಬಂದೈತೆ ಸರ್ ಅಂದರೆ, ಅಲ್ಲ ಏನು ಬೆಳಗ್ಗೆನೇ ಮಾಡೋಕ್ಕೆ ಕೆಲಸ ಇಲ್ಲ ರೀ ನೀವು ಅಂತ ಹೇಳ್ತಾರೆ ಸರ್ ಅವರು.
ಈಗ ಮುಚ್ಕೊಂಡು ಇಕ್ಕೊಲೆ ಅಂತ ಕೇಳ್ತಾನೆ ಅಂತ ಹೇಳಿ
ಸರ್, ಒಂದು ಎಕರೆ ಹಾಕಿದೆ ಸರ್. ಇವಾಗ ನಾವು ಹತ್ತು ವರ್ಷದಿಂದ ಟೊಮಾಟೊ ಮಾಡ್ತಾಯಿದ್ದೀನಿ ಸರ್. ಈ ಥರ ಯಾವುದೂ ಕಂಪ್ಲೇಂಟ್ ಇಲ್ಲ ಸರ್. ಇವತ್ತೇ ಹಿಂಗೆ ಆಗಿರೋದು. ನಂಬಿಕೆ ಜಾಸ್ತಿ ನಮಗೆ. ಹತ್ತು ಒಂದು ಹತ್ತು ವರ್ಷದಿಂದ ತರ್ತಾಯಿದ್ದೀನಿ. ಫೋನ್ ಮಾಡಿದೆ ಕಟ್ ಕಳಿಸ್ತಾ ಇದ್ರು. ಇವತ್ತು ಡೆಮೋ ಕೊಟ್ಬಿಟ್ಟು ಹಿಂಗೆ ಮಾಡಿಬಿಟ್ಟದ ಸರ್. ಇವಾಗ ರೇಟ್ ಬೇರೆ ಇದೆ ಸರ್. ಏನು ಮಾಡೋದು ನಾವು? ವಿಷ ಕುಡಿಬೇಕು ಅಷ್ಟೇ ಇವಾಗ. ರಂಗನಾಥ ಸೀಡ್ಸು ಐನೂರು ಸೇಟಿ ಮೂವತ್ತು ಮೂವತ್ತೈದು ರೂಪಾಯಿ ಕೆ ಜಿ ಇದೆ ಸರ್. ವಿಷ ಕುಡಿಬೇಕಷ್ಟೇ ಸರ್ ಇವಾಗ.
ಎಲ್ಲ ಏನು ಮ ಏನು ಸರ್ ಮಾಡೋದು? ಒಡಗ್ಳು ಪಡಗ್ಳೆಲ್ಲ ಇಕ್ಬಿಟ್ಟು ನಮ್ಮ ಒಡಗಳೆಲ್ಲ ಹೋಗ್ಬಿಟ್ಟು, ಹೊಲಗಳೆಲ್ಲ ಹೋಗ್ಬಿಟ್ಟು, ತೋಟಗಳೆಲ್ಲ ಹೋಗ್ಬಿಟ್ಟು ಒಂದು ಬೆಳೆನೂ ಸಿಕ್ಕಿಲ್ಲ ಕೈಗೆ. ಏನು ಏನು ಮಾಡೋದು? ಎಲ್ಲ ಇದು ಮೊಳಕೆ ಬಂದ್ಬಿಟ್ಟವೆ, ಏನು ಮಾಡೋದು?
ಏನು ಬೆಳೆ ಹಾಕಿದ್ರಮ್ಮ?
ಮಾರ್ಕೆಟಿಗೆ ಹೋದರೆ ಟಮಾಟ ಮೊಳಕೆ ಬಂದರೆ ಎಲ್ಲ ಒಂದು ಆಗ ಆಗಲ್ಲ, ಎಲ್ಲ ಬಿಸಾಕ್ತಾವ್ರೆ. ನಾವು ಏನು ಮಾಡಬೇಕು? ಒಡಗ್ಳು ಪಡಗ್ಳು ಹೆಂಗೆ ಬಿಡಿಸ್ಬೇಕು ನಾವು? ಮಗಳು ಎಲ್ಲ ಇಕ್ಬಿಟ್ಟಿದ್ರು, ಅವ್ರು ಬಂದು ಬೊಂಬಡಿ ಮಾಡ್ತಾವ್ರೆ. ಏನು ಮಾಡಬೇಕು ಸರ್ ನಾವು? ಇರೋಕ್ಕಾಗಲ್ಲ ನಾವು, ಈ ತೋಟದಾಗ ಇರೋಕ್ಕಾಗಲ್ಲ. ನಾವು ಬಿಡಿಸ್ಕೊಟ್ರೆ ಅಂತ ಅವ್ರೆ, ಒಂದು ಕಾಯಿನೂ ಸರಿ ಬರೋಲ್ಲ. ಎಲ್ಲ ಮಾರ್ಕೆಟ್ಗೆ ಹೋದ್ರೆ ಎಲ್ಲ ಬಿಸಾಕ್ತಾವ್ರೆ. ಏನು ಸರ್ ಬೇಕು ಮಾಡ್ಬೇಕು ನಾವು? ಏನು ಚೆನ್ನಾಗಿಲ್ಲ, ಏನು ತತ್ತೀರಿ ಬೆಳೆನ ಬಿಸಾಕ್ರಿ ಅಂತೆಲ್ಲ ಬಿಸಾಕ್ತಾವ್ರೆ. ನನ್ನ ಮಗನೂ ಒಬ್ಬನು ಓದ್ತಾವೆ, ಅವು ಚೆನ್ನಾಗಿ ಓದ್ತಾವೆ, ಇವೆಲ್ಲ ಬಿಸಾಕ್ತಾವ್ರೆ. ನಮ್ಗೇನು ಮಾಡ್ಬೇಕು ನಾವು ಇವಾಗ? ಇಷ್ಟು ಬೆಳೆ ಇಕ್ಕಿ ಸಾಲಗಳು ಮಾಡಿ ಪಾಲ್ಗಳು ಮಾಡಿ ಒಡವೆ ಇಕ್ಕಿ ನಾವು ಹೆಂಗೆ ಮಾಡಬೇಕು? ಹಿಂಗೆ ಬಂದರೆ ಯಾರು ತಗೊತಾರೆ ಆ ಹಣ್ಣುಗಳ್ನ? ಒಂದು ಎಕರೆನೇ ಒಂದು ನೋಡಿ ಎಲ್ಲ ಹಿಂಗೆ ಬರ್ತಾವೆ. ನಾವು ಹೆಂಗೆ ಬಳೆ ತೆಗಿಯೋದು, ಹೆಂಗೆ ನಾವು ಸಂಸಾರ ಮಾಡೋದು, ಹೆಂಗೆ ಕೊಟ್ಟೋರು ಕೊಡೋದು, ಏನು ಸರ್ ಮಾಡೋದು? ಎಲ್ಲ ಬಿಸಾಕ್ತಾವ್ರೆ. ಮಾರ್ಕೆಟ್ಗೆ ಹೋದ್ರೆ ಕೂಲಿಯವ್ರಿಗೆ ಕೊಂಡು ಸಾಲ ಮಾಡ್ತೀವಿ, ಎಲ್ಲ ಕಳೆ ಕೀಳ್ಸ್ತೀವಿ, ಏನು ಮಾಡಿದ್ರು ಹಿಂಗೆ ಆತವೆ ಎಲ್ಲ. ಇನ್ನೂ ಫಸ್ಟಿದೆ, ನಾವೇನು ಜ ಕಿತ್ತಿರಲ್ಲ ಇನ್ನಾನು. ಹಣ್ಣುಗಳಾತಾನೆ ಹಿಂಗೆ ಬರ್ತಾವೆ, ಈ ಥರ ಬರ್ತಾವೆ. ನಾವು ಏನು ಮಾಡ್ಬೇಕು ನಾವು?
ಇವರು ರೈತರಿಗೆ ಏನಾನ ಇವಾಗ ಹಿಂಗೆ ಆಗೋದ್ರಿಂದ ಏನು ಕಂಪ್ನಿ ಕಡೆಯಿಂದ ಪರಿಹಾರ ಆದರೂ ಕೊಡಿಸ್ಬೇಕೋ ಬೇಡ? ಇವೇನಕ್ಕೆ ಈ ಥರ ರೈತರಿಗೆ ಮೋಸ ಮಾಡ್ತಾರೆ? ಒಂದು ಎಕರೆ ಟೊಮೆಟೊ ಬೆಳಿಬೇಕಾದ್ರೆ ಒಂದು ಒಂದೂವರೆ ಲಕ್ಷ ಖರ್ಚಾಗುತ್ತೆ. ರೈತರಿಗೇನು ಬೆಲೆನೇ ಇಲ್ಲ.
ಸರ್, ನೂರು ಚೀಲ ನಿಮ್ಮ ಟೊಮಾಟೋಗೆ ಬರ್ತಾಯಿದೆ ನೂರು.
ನೂರು ಚೀಲ ಐವತ್ತು ಚೀಲ ಸಿಗುತ್ತಾ ಇರ್ತೈತೆ. ಇದು ತಗೊಂಡೋಗಿದ್ದೆ ಅಲ್ಲಿ ತಿಪ್ಪೆಗೆ ಬಿಸಾಕಿ ಬರಬೇಕು. ಯಾರು ತಗೊತಾರೆ ಈ ಥರ ಟೊಮೆಟೊನ? ಚೆನ್ನಾಗಿರೋದೇ ಹೋಗಲ್ಲ, ತಗೊಳಲ್ಲ. ಈ ಥರ ಮೊಳಕೆ ಬಂದಿತ್ತು ತಗೊತಾರಾ?
ಸರ್, ತಮ್ಮ ಹೆಸರು?
ಹನುಮಂತರಾಯ ಅಂತ, ದುರ್ಗೇನಹಳ್ಳಿ.
ನನ್ನವು ನನ್ನ ತಮ್ಮನವು ಇವು. ನಮ್ಮವು ಹದಿನೈದು ಆಗಿದ್ವು, ನಮ್ಮ ಹೊರ್ಟೋದ್ವು ಆರುನೂರು ರೂಪಾಯಿ ಬುಟ್ಟಿ. ಇವು ಹೋಗಲೇ ಇಲ್ಲ, ಅಲ್ಲೇ ಬಿಸಾಕಿ ಬಂದ್ವಿ. ಎಲ್ಲ ಮೊಳಕೆ ಬಂದೈತೆ ಎಲ್ಲನೂ. ಎತ್ತು ಯಾರು ಎತ್ತೋರೇ ಇಲ್ಲ.
ಈ ಥರ ಮೊಳಕೆ ಬಂದು.
ಮಾರ್ಕೆಟ್ ಆಗಿದೆ ಅಂತ ಹೇಳ್ತಾರೆ.
ಯಾ ಹೋಗೋದಲ್ಲ, ಎತ್ಕೊ ತಗೊಳಲ್ಲಲ್ಲ.
ತಗೊಳ್ಳಿಲ್ಲ ಸರ್ ಇದು.
ನಿಮ್ದು ಕೇಳಿ ವೆರೈಟಿ ಯಾವ್ದು ಅಂತ ಅವ್ರದ್ದು.
ಹೌದು, ಟೂ ಜೀರೋ ಸೆವೆನ್ ಮೊದಲು ಕೊಟ್ಟವ್ರೆ, ಚೆನ್ನಾಗಿ ಕೊಟ್ಟೈತೆ.
ಇಲ್ಲ ಇಲ್ಲ ಹಾಕಿದ್ದೀವಿ, ಇವಾಗ ಕಿತ್ತಿದ್ದೀವಿ. ಅದು ಚೆನ್ನಾಗೋಯ್ತು, ಆರುನೂರು ರೂಪಾಯಿ ಆಯಿತು. ಇದು ಹೋಗಲೇ ಇಲ್ಲ, ಅಲ್ಲೇ ಬಿಸಾಕಿ ಬಂದ್ವಿ ಮೊನ್ನೆ. ಹಾಂ, ಎರಡು ಬುಟ್ಟಿ ಇನ್ನು ಶಾಂಪಲ್.
ಇವತ್ತೊಂದು ಹತ್ತು ಚೀಲ ಆಗ್ತದೆ, ಅಲ್ಲೇ ಬಿದ್ದೈತೆ ಮನೆ ಹತ್ರ.
ಹಾಂ. ಇವತ್ತು.